ಎಪ್ಪತ್ತಾರನೇ ಗಣರಾಜ್ಯೋತ್ಸವದ ದಿನಾಚರಣೆಯ ಅಂಗವಾಗಿ ರಾಮದುರ್ಗ ಶಾಸಕ, ಕರ್ನಾಟಕ ಸರ್ಕಾರದ ಮುಖ್ಯ ಸಚೇತಕರಾದ ಅಶೋಕ್ ಪಟ್ಟಣ್ ನಗರದ ಅನೇಕ ಕಡೆ ಧ್ವಜಾರೋಹಣ ನೆರವೇರಿಸಿದರು. ವಿದ್ಯಾಚೇತನದ ಶಾಸಕರ ಮಾದರಿ ಶಾಲೆಯಲ್ಲಿ ಧ್ವಜಾರೋಹಣ ನೆರವೇರಿಸಿ ಎಸ್ಸಿ ಎಸ್ಟಿ ವಿದ್ಯಾರ್ಥಿಗಳ ಚಿನ್ನರ ಪ್ರವಾಸ ವಾಹನಕ್ಕೆ ಚಾಲನೆ ನೀಡಿದರು. ನಂತರ ನಗರದ ಅಬ್ದುಲ್ ಕಲಾಂ ವೃತ್ತ, ತೇರ್ ಬಜಾರ್, ಸಂಗೊಳ್ಳಿ ರಾಯಣ್ಣ ವೃತ್ತ ಹಾಗೂ ಅರಮನೆ ಆವರಣದಲ್ಲಿ ಧ್ವಜಾರೋಹಣ ನೆರವೇರಿಸಿ ಸಾಂಸ್ಕೃತಿಕ ಕಾರ್ಯಕ್ರಮಗಳಿಗೆ ಚಾಲನೆ ನೀಡಿ ವಿವಿಧ ಕ್ಷೇತ್ರಗಳಲ್ಲಿ ಸಾಧನೆಗೈದ ಮಹನೀಯರಿಗೆ ಸನ್ಮಾನ ಮಾಡಿದರು. ಇನ್ನು ಈ ಕಾರ್ಯಕ್ರಮಗಳಲ್ಲಿ ಮಾತನಾಡಿದ ಅಶೋಕ್ ಪಟ್ಟಣ್, ಸರ್ಕಾರ ಭರವಸೆ ನೀಡಿದ್ದ ಐದು ಯೋಜನೆಗಳಲ್ಲಿ ನಾಲ್ಕು ಯೋಜನೆಗಳನ್ನು ಯಶಸ್ವಿಯಾಗಿ ಜಾರಿಗೊಳಿಸಿದ್ದೇವೆ. ರಾಜ್ಯದಲ್ಲಿ ಬಡವರು ಆರ್ಥಿಕ ಸಬಲೀಕರಣವಾಗುತ್ತಿದ್ದು siddaramaiah ಸರ್ಕಾರವೇ ಇದಕ್ಕೆ ಮೂಲ ಕಾರಣ ಎಂದರು. ತಾಲೂಕಿನಲ್ಲಿ ಶೈಕ್ಷಣಿಕ ಅಭಿವೃದ್ಧಿಗಾಗಿ ಮುರಾರ್ಜಿ ವಸತಿ ಕಾಲೇಜ್ ಹಾಗೂ ದೇವರಾಜ ಅರಸು ವಸತಿ ಶಾಲೆ ನಿರ್ಮಾಣಕ್ಕಾಗಿ ಮಂಜೂರಾತಿ ಮಾಡಿಸಲಾಗಿದೆ ಎಂದರು.
ಬಹಳ ಕಾರ್ಯಕ್ರಮ ಇರೋದ್ರಿಂದ ನಾನು ಜಾಸ್ತಿ ಮಾತಾಡಕ್ ಹೋಗಲ್ಲ. ಒಂದು ಐದಾರು ಕಾರ್ಯಕ್ರಮ ಇದೆ ಇನ್ನ ಟೈಮ್ ಎಲ್ಲ ಪಾಪ ಮಕ್ಕಳು ಕಾಯ್ತಾ ಇರ್ತಾರೆ ಬಿಸಿಲಾಗೆ. ಅದನ್ನ ಹೆಚ್ಚಿಗೆ ನಾನು ಹೇಳಕ್ ಹೋಗಲ್ಲ. ಇಂದಿನ ಪ್ರಜೆಗಳೇ ಮುಂದಿನ, ಇಂದಿನ ಮಕ್ಕಳೇ ಮುಂದಿನ ಪ್ರಜೆಗಳಂತ ನಾಡು ನುಡಿತಾರ. ನೀವೆಲ್ಲ ಮುಂದೆ ದೊಡ್ಡ ವಿದ್ಯಾವಂತ ವಿದ್ಯಾವಂತರಾಗಿ ಒಳ್ಳೊಳ್ಳೆ ಅಧಿಕಾರ ವಹಿಸಿ ನಮ್ಮ ರಾಮದುರ್ಗ ತಾಲೂಕು ಮತ್ತು ನಿಮ್ಮ ತಂದೆ ತಾಯಿಗಳು ಮತ್ತು ಗುರು ಹಿರಿಯರು ಒಳ್ಳೆ ಹೆಸರು ತರಬೇಕು ಅಂತ ಹೇಳಿ, ಮತ್ತು ಈ ದಿನ ಟೂರ್ ಹೊರಡ್ತಾ ಇದ್ದಾರೆ ಎಲ್ಲಾನು. ಒಂದು ಚಿನ್ನರ ಚಿನ್ನರ ಇದು ಚಿನ್ನರ ದರ್ಶನ ಅಂತ ಹೇಳಿ ಒಂದು ಕಾರ್ಯಕ್ರಮ ಹೋಗ್ತಾ ಇದ್ದಾರೆ. ಎಲ್ಲ ಬಸ್ಗಳು ರೆಡಿ ಇದೆ. ಅವ್ರುಗಳು ಅವ್ರುಗಳು ಕೂಡ ಶುಭಾಶಯ ಆಗ್ಲಿ.